ಕಥಾಮೃತಸಾರ ಗುರುಗಳ ಕರುಣದಿಂದ ಪನಿತು ಪೇಳುವೆ ಪರಮ ಭಗವದ್ಭಕ್ತರಿದನಾದರದಿ ಕೇಳುವುದು. ಕಡು ಕರುಣೆ ನೀನೆಂದರಿದು ಹೇರುಡಲ ನಮಿಸುವೆ ನಿನ್ನಡಿಗೆ ಬೆಂಬಿಡದೆ ಪಾಲಿಸು ಪರಮ ಕರುಣಾ ಸಿಂಧು ಎಂದೆಂದು. ನಡು ನಡುವೆ ಬರುತ್ತಿಪ್ಪ ವಿಘ್ನವ ತಡೆದು ಭಗವನ್ನಾಮ ಕೀರ್ತನೆ ನುಡಿದು ನುಡಿಸೆನ್ನಿಂದ ಪ್ರತಿ ದಿವಸದಲ್ಲಿ ಮರೆಯದಲೇ. ಶ್ರೀಮದ್ ವಾದಿರಾಜ ಸ್ವಾಮಿಗಳವರು ರಚಿಸಿರುವಂತಹ ಶ್ರೀಕೃಷ್ಣ ಬಾಲಲೀಲೆಯನ್ನು ಇವತ್ತಿಂದ ಹೇಳಬೇಕು ಅಂತ ಮಾಡಿದ್ದೇನೆ. ಕಮಲನಾಭನ ಪಾದ ಕಮಲಗಳಿಗೆ ನಮೋ ಎಂಬೆ ಅಮಲಮತಿಯ ಕೊಡುವುದೆಂದು ಕಮಲೆಗೆರಗುವೆ. ಎರಡೇ ಲೈನಲ್ಲಿ ಒಂದೊಂದು ನುಡಿಯ ಪದ್ಯಗಳಿವೆ. ಮೊದಲನೇ ಪದ್ ನುಡಿಯಲ್ಲಿ ಹೇಳ್ತಾ ಇದ್ದಾರೆ, ಕಮಲನಾಭನ, ಕಮಲನಾಭನಾಗಿರುವಂತಹ ಪರಮಾತ್ಮನ ಪಾದಕಮಲಗಳಿಗೆ ನಾನು ನಮಸ್ಕಾರ ಮಾಡಿ ಏನು ಬೇಡ್ಕೋತೇನೆ ಅವನಿಗೆ, ಅಮಲಮತಿ ಕೊಡು ಅಂತ ಹೇಳಿ ಬೇಡ್ಕೋತಾರೆ. ಮೊದಲು ಒಳ್ಳೆ ಬುದ್ಧಿಯನ್ನು ಕೊಡಪ್ಪ ಅಂತ. ಆಮೇಲೆ ಕಮಲೆಗೆರಗುವೆ ಮಹಾಲಕ್ಷ್ಮೀ ದೇವಿಗೆ ನಮಸ್ಕಾರ ಮಾಡ್ತೇನೆ, ಅವಳಿಗೂ ಅದನ್ನೇ ಬೇಡ್ಕೋತಾ ಇದ್ದೇನೆ, ಒಳ್ಳೆಯ ಬುದ್ಧಿಯನ್ನು ಕೊಡಮ್ಮ ಅಂಥೇಳಿ ಬೇಡ್ಕೋತಾ ಇದ್ದಾರೆ. ಎರಡೇ ಲೈನ್ ಇದರಲ್ಲಿ ಅತ್ಯಂತ ಸುಲಭವಾಗಿ ಶ್ರೀಕೃಷ್ಣನ ಬಾಲಲೀಲೆಯನ್ನು ಸುಂದರವಾಗಿ ಬರೆದಿದ್ದಾರೆ. ವಾಯು ಹನುಮ ಭೀಮ ಶ್ರೀಮದಾನಂದ ತೀರ್ಥರ ಪಾದ ಪದ್ಮಗಳಿಗೆ ರಘುವೆ ಪರಮಹರ್ಷದಿಂದಲೇ. ವಾಯುದೇವರು ಅವರೇ ಹನುಮ, ಭೀಮ ಮತ್ತು ಶ್ರೀಮದಾನಂದ ತೀರ್ಥ ಅಂತ ಮೂರು ಅವತಾರಗಳನ್ನ ತೆಗೆದುಕೊಂಡಿರುವಂತಹ ವಾಯುದೇವರಿಗೆ, ಹನುಮಂತ ದೇವರಿಗೆ, ಭೀಮಸೇನ ದೇವರಿಗೆ ಮತ್ತು ಶ್ರೀಮದಾನಂದ ತೀರ್ಥರಿಗೆ ನಾನು ನಮಸ್ಕಾರ ಮಾಡ್ತೇನೆ. ಅವರ ಪಾದ ಪದ್ಮಗಳಿಗೆರವೆ, ಅವರ ಪಾದ ಪದ್ಮಗಳಿಗೆ ನಾನು ನಮಸ್ಕಾರ ಮಾಡಿ ಪರಮಹರುಷದಿಂದಲೇ, ಶಬ್ದಗಳು ಲಕ್ಷ್ಕೊಳ್ರಿ, ನಮಸ್ಕಾರ ಕಾಟಾಚಾರಕ್ಕೆ ಮಾಡ್ತಾ ಇಲ್ಲ, ಅತ್ಯಂತ ಸಂತೋಷದಿಂದ ಜೀವೋತ್ತಮರಾಗಿರುವಂತಹ ಹೇ ವಾಯುದೇವರೇ, ನೀವೇ ಹನುಮದ ಅವತಾರವನ್ನು, ಭೀಮಾವತಾರವನ್ನು ಮತ್ತು ಶ್ರೀಮದಾನಂದ ತೀರ್ಥರ ಅವತಾರವನ್ನು ತೆಗೆದುಕೊಂಡು ನಮ್ಮನ್ನೆಲ್ಲ ಉದ್ಧಾರ ಮಾಡಿದಂತಹ ಹೇ ವಾಯುದೇವರೇ, ನಿಮ್ಮ ಪಾದ ಕಮಲಗಳಿಗೆ ನಾನು ನಮಸ್ಕಾರ ಮಾಡಿ ಅತ್ಯಂತ ಹರ್ಷದಿಂದ ನಮಸ್ಕಾರ ಮಾಡಿ ನಮಸ್ಕಾರ ಮಾಡ್ತಾ ಇದ್ದೇನೆ ಅಂತ ಹೇಳ್ತಾ ಇದ್ದಾರೆ. ಸಕಲ ವಿದ್ವತ್ ಪ್ರೌಢರಾದ ಸುಖತೀರ್ಥರ ಮತವ ಪ್ರಕಟಿಸಿದ ವ್ಯಾಸಮುನಿಯ ಚರಣ ಕೆರಗುವೆ.
ನೋಡ್ರಿ, ಸಕಲ ವಿದ್ವತ್ ಪ್ರೌಢರಾದ ಅತ್ಯಂತ ವಿದ್ವಾನ್ಗಳಾದಂತಹ ವಿದ್ವಾನ್ರಲ್ಲಿ ಶ್ರೇಷ್ಠರಾಗಿರುವಂತಹ ಸುಖತೀರ್ಥರ ಆನಂದ ತೀರ್ಥರ ಮತವನ್ನು, ಶ್ರೀಮದಾಚಾರ್ಯರ ಮತವನ್ನು ಪ್ರಕಟಿಸಿದಂತಹ, ಅದನ್ನು ಮುಂದುವರೆಸಿದಂತಹ, ಮೆರೆಸಿದಂತಹ ವ್ಯಾಸಮುನಿಗಳ ಪಾದಕರ ಕರ್ಮ ಕಮಲಗಳಿಗೆ ನಾನು ನಮಸ್ಕಾರ ಮಾಡ್ತೇನೆ ಅಂತ ಹೇಳಿ ಇಲ್ಲಿ ಹೇಳ್ತಾ ಇದ್ದಾರೆ ಮೂರನೇ ನುಡಿಯಲ್ಲಿ. ನ್ಯಾಯಸುಧೆಯ ವ್ಯಾಖ್ಯಾನ ಮಾಡಿ ವಾ ಮಾಯಾವಾದಿಗಳ ಗೆಲಿದ ರಾಯ ರಾಮಚಂದ್ರರ ಚರಣ ಕೆರಗುವೆ. ಇಲ್ಲಿ ರಾಮಚಂದ್ರರು ಅನ್ನುವಂತಹ ಆ ಮಹಾನುಭಾವರಿಗೆ ನಮಸ್ಕಾರ ಮಾಡ್ತೇನೆ. ಅವ್ರು ಯಾರು ಅಂದರೆ ನ್ಯಾಯಸುಧೆಯನ್ನು ಶ್ರೀಮನ್ಯಾಯ ಟೀಕಾಚಾರ್ಯರು ಬರೆದಿರುವಂತಹ ಶ್ರೀಮನ್ಯಾಯಸುಧೆಯನ್ನು ವ್ಯಾಖ್ಯಾನ ಮಾಡಿ ಮಾಯಾವಾದಿಗಳನ್ನೆಲ್ಲ ತಪ್ಪು ಹೇಳಿದಂತಹ ಮಾಯಾವಾದಿಗಳನ್ನು ಗೆಲ್ಲಿದಂತಹ ಆ ರಾಮಚ ರಾಮಚ ರಾಮಚಂದ್ರರ ಪಾದಕಮಲಗಳಿಗೆ ನಾನು ನಮಸ್ಕಾರ ಮಾಡ್ತೇನೆ ಅಂತ ಹೇಳ್ತಾ ಇದ್ದಾರೆ. ಪ್ರಾಣನಾಥ ವಿರಂಚರಿಗೆ ರಾಣಿ ವಾಸವಾಗಿರಲು ವೇದ ವರ್ತಮಾನಿಗಳಿಗೆ ವಂದಿಪೆ ನಾನು. ಪ್ರಾಣನಾಥ ವಾಯುದೇವರಿಗೂ ಮತ್ತು ವಿರಂಚಿ ಅಂದರೆ ಬ್ರಹ್ಮದೇವರಿಗೂ ರಾಣಿಯರಾಗಿರುವಂತಹ ಭಾರತೀ ದೇವಿಗೂ ಮತ್ತು ಸರಸ್ವತಿ ದೇವಿಗೂ ನಾನು ನಮಸ್ಕಾರ ಮಾಡ್ತೇನೆ ಅಂತ ಹೇಳ್ತಾರೆ. ಮುಕ್ಕಣ್ಣ ಹರನು ಜಗಕ್ಕೆ ಗುರು ಎಂದೆನಿಸಿ ಶಕ್ರ ಸುರಾಭಿಷ್ಟರಿಗೆ ಶರಣೆಂದೆನು. ಮುಕ್ಕಣ್ಣ ಹರನು ರುದ್ರದೇವರು, ಮೂರು ಕಣ್ಣುಳ್ಳಂತಹ ರುದ್ರದೇವರು ಜಗಕ್ಕೆ ಗುರು ಎಂದೆನಿಸಿ, ಶ್ರೀಮದಾಚಾರ್ಯರ ನಂತರ ಜಗತ್ತಿಗೆ ಗುರು ಎಂದೆನಿಸಿ ಶಕ್ರ ಅಂದರೆ ಇಂದ್ರನಿಗೆ ಮತ್ತು ಸುರಾವಿಷ್ಟರಿಗೆ ಎಲ್ಲ ದೇವತೆಗಳಿಗೂ ನಮಸ್ಕಾರ ಮಾಡ್ತೇನೆ ಅಂತ ಹೇಳಿ. ವಾಯು ಇವರು ಮುಕ್ಕಣ್ಣಹರ ಅಂತಾರೆ ಮೂರು ಕಣ್ಣುಳ್ಳಂತಹ ರುದ್ರದೇವರು ಬ್ರಹ್ಮವಾಯುಗಳ ನಂತರ ಜಗತ್ತಿಗೆ ಗುರುಗಳಾಗಿದ್ದಾರೆ. ಅವರಿಗೆ ನಾನು ನಮಸ್ಕಾರ ಮಾಡ್ತೇನೆ. ಶಕ್ರ ಅಂದರೆ ಇನ್ನುಳಿದ ದೇವತೆಗಳಿಗೂ, ಶಕ್ರ ಇಂದ್ರ ದೇ ಇಂದ್ರ ಇಂದ್ರ ಅವನು ದೇವತೆಗಳ ರಾಜ ಇಂದ್ರ ಮತ್ತು ಎಲ್ಲ ದೇವತೆಗಳಿಗೂ, ಎಲ್ಲ ದೇವತೆಗಳು ನಮ್ಮ ಅಭಿಷ್ಟಗಳನ್ನು ಪೂರ್ತಿ ಮಾಡ್ತಾರಾದ್ದರಿಂದ ಅವರಿಗೂ ನಮಸ್ಕಾರ ಮಾಡ್ತೇನೆ, ಅವರಿಗೂ ಶರಣು ಹೋಗ್ತೇನೆ ಅಂತ ಹೇಳಿ ಹೇಳ್ತಾ ಇದ್ದಾರೆ. ಮಧ್ವಮಥಾಬ್ಧಿ ಪೂರ್ಣ ಚಂದ್ರನಾದ ಜಯಮುನಿಯ ಪಾದಗಳಿಗೆರಗುವೆ ಪರಮಹರ್ಷದೇ.
ಮಧ್ವಮತವೆಂಬ ಸಮುದ್ರಕ್ಕೆ, ಮತಾಬ್ಧಿ ಅಂತ ಹೇಳ್ತಾರೆ, ಮಧ್ವಮತ ಎನ್ನುವ ಅಬ್ಧಿ ಅಂದರೆ ಸಮುದ್ರಕ್ಕೆ ಪೂರ್ಣಚಂದ್ರ ರೂಪದಿಂದ ಇರುವಂತಹ ಜಯತೀರ್ಥ, ಜಯಮುನಿಗಳೆಂದರೆ ಜಯತೀರ್ಥರಿಗೆ, ಜಯತೀರ್ಥರ ಪಾದ ಕಮಲಗಳಿಗೆ ನಮಸ್ ಸಂತೋ ಅತ್ಯಂತ ಪರಮ ಸಂತೋಷದಿ, ಪರಮಹರ್ಷದಿ ಅಂತ ಹೇಳ್ತಾ ಇದ್ದಾರೆ. ಪರಮ ಸಂತೋಷದಿಂದ ನಾನು ನಮಸ್ಕಾರ ಮಾಡ್ತೇನೆ. ಹಿರಿಯರಿಗೆ, ಗುರುಗಳಿಗೆ, ಮುನಿಗಳಿಗೆ, ಋಷಿಗಳಿಗೆ ಎರಗಿ ಪೇಳ್ವೆ ರಾಮಕೃಷ್ಣರ ಬಾಲಲೀಲೆಯ. ಎಲ್ಲ ಹಿರಿಯರಿಗೂ, ಎಲ್ಲ ಗುರುಗಳಿಗೂ, ಎಲ್ಲ ಋಷಿಗಳಿಗೆ, ಮುನಿಗಳಿಗೂ, ಋಷಿಗಳಿಗೂ ಅವರೆಲ್ಲರ ಪಾದಕಮಲಗಳಿಗೆ ನಮಸ್ಕಾರ ಮಾಡಿ ರಾಮಚಂದ್ರ ದೇವರ ಮತ್ತು ಶ್ರೀಕೃಷ್ಣನ ಬಾಲಲೀಲೆಯನ್ನು ಹೇಳ್ತೇನೆ ಅಂತ ಹೇಳಿ ಹೇಳ್ತಾ ಇದ್ದಾರೆ. ಚಿತ್ತದೊಲ್ಲಭನ ಪಾದ ಚಿತ್ತದಲ್ಲಿ ಇಟ್ಟು ನಾನು ಭಕ್ತಿಯಿಂದ ಪೇಳ್ವೆ ರಾಮಕೃಷ್ಣ ಚರಿತೆಯ. ಚಿತ್ತದೊಲ್ಲಭನ ಲಕ್ಷ್ಮೀಪತಿಯಾಗಿರುವಂತಹ ಆ ಪಾರ್ಮ ಪರಮಾತ್ಮನ ಪಾದವನ್ನು ಚಿತ್ತದಲ್ಲಿ ಮನಸ್ಸಿನಲ್ಲಿ ಇಟ್ಟು ಭಕ್ತಿಯಿಂದ ರಾಮಕೃಷ್ಣ ಚರಿತ್ರೆಯನ್ನು ಹೇಳ್ತೇನೆ ಅಂತ ಹೇಳ್ತಾ ಇದ್ದಾರೆ. ನೋಟು ಒಂದೊಂದು ಇದರಲ್ಲೂ ಒಂದೊಂದು ನುಡಿಯಲ್ಲಿ ಎರಡೇ ಲೈ ಎರಡೇ ಸಾಲಿನ ನುಡಿ ಇದೆ, ಅದರಲ್ಲಿ ಎಷ್ಟು ಸುಂದರವಾಗಿ ಎಷ್ಟು ಚೆನ್ನಾಗಿ ಹೇಳ್ತಾ ಇದ್ದಾರೆ. ಘಟ್ಟ ಬೆಟ್ಟ ಸಾಗರ ಸುತ್ತಲಿದ್ದ ಅಸುರರ ಹೊತ್ ಹೊತ್ತಿಲರಾರೆನೆಂದು ಪೃಥ್ವಿ ಅತ್ತಳು. ಘಟ್ಟ ಬೆಟ್ಟಗಳಲ್ಲಿ, ಮೋ ಇದು ಇದು ಗುಡ್ಡದಲ್ಲಿ, ಸಾಗರದಲ್ಲಿ, ಇವುಗಳೆಲ್ಲ ಸುತ್ತಲೂ ಇರುವಂತಹ ದೈತ್ಯರನ್ನು ನಾನು ಹೊತ್ಕೊಳ್ಳಾರೇನು ಅಂತ ಹೇಳಿ ಭೂಮಿದೇವಿ, ಪೃಥ್ವಿದೇವಿ ಅಂದರೆ ಭೂಮಿದೇವಿ ಪರಮಾತ್ಮನ ಹತ್ರ ಹೋಗಿ ಬೇಡ್ಕೋತಾಳಂತೆ. ಅಪ್ಪ ತಂದೆ, ಅವ್ರನ್ನ ಹೊತ್ತಾರೆ, ಹೊರಲಾರೆ ನಾನು, ಬೇಕಾದಷ್ಟು ಬೆಟ್ಟಗಳನ್ನು ಹೊತ್ತುತ್ತೇನೆ, ಸಾಗರಗಳನ್ನು ಹೊತ್ತುತ್ತೇನೆ, ಆದರೆ ಈ ಅಸುರರನ್ನು, ದೈತ್ಯರನ್ನು ನಾನು ಹೊರಲಿಕ್ಕಾಗೋದಿಲ್ಲ, ದುಷ್ಟರಾಗಿರುವಂತಹ ದೈತ್ಯರನ್ನು ನಾನು ಹೊರಲಿಕ್ಕಾಗೋದಿಲ್ಲಪ್ಪ ಅಂಥೇಳಿ ಪೃಥ್ವಿ ಪೃಥ್ವಿದೇವಿ ಭೂದೇವಿ ಹೋಗಿ ಪರಮಾತ್ಮನ ಹತ್ರ ದುಃಖ ಪಡ್ತಾಳೆ. ರಾಜ್ಯ ದೈತ್ಯರನ್ನ ತಾಳಲಾರದೆ ಭೂಮಿ ದೇವಿ ಪೋಗಿ ಮೊರೆಗಿಟ್ಟಳು ದೇವತೆಗಳಿಗೆ. ದೇವತೆಗಳ ಹತ್ರ ಹೋಗಿ, ಇಂದ್ರಾದಿ ದೇವತೆಗಳ ಹತ್ರ ಹೋಗಿ ಈ ದುಷ್ಟರಾಗಿರುವಂತಹ ದೈತ್ಯರಾಜರನ್ನು ತಾಳಲಾರದೆ ಏನಾರ ಮಾಡ್ರಿ, ಇವ್ರನ್ನ ಇದು ಮಾಡಿ, ನಾನು ಇವ್ರನ್ನ ಹೊತ್ಕೊಳ್ಳಿಕ್ಕಾಗೋದಿಲ್ಲ ಅಂತ ಹೇಳಿ ಹೇಳ್ತಾ ಇದ್ದಾರೆ. ದೇವತೆಗಳೆಲ್ಲರೂ ಭೂಮಿ ದೇವಿಯೊಡಗೊಂಡು ಕ್ಷೀರಸಾಗರ ಶಯನನಿದುರು ಬಂದರಾಗಲೇ. ಆಗ ಎಲ್ಲ ದೇವತೆಗಳೆಲ್ಲರೂ ಭೂಮಿ ದೇವಿಯನ್ನು ಕರೆದುಕೊಂಡು ಕ್ಷೀರಸಾಗರ ಶಾಯಿಯಾಗಿರುವಂತಹ ಪರಮಾತ್ಮನ ಹತ್ತಿರಕ್ಕೆ ಬಂದಿದ್ದಾರಂತೆ. ಅವನ ಹತ್ತಿರ ಬಂದು ಅವನ ಮುಂದೆ ನಿಂತು ಪ್ರಾರ್ಥನೆ ಮಾಡ್ತಾರೆ. ಗೋವು ರೂಪ ಧರಿಸಿ ಭೂಮಿ ದೇವಿ ಅಜನ ಬಳಿಗೆ ಬರಲು ದೇವಾದಿ ದೇವನ ಸ್ತುತಿಸುತ್ತಿದ್ದರು. ಗೋವು ರೂಪವನ್ನು ಧರಿಸಿ, ಗೋವಿನ ರೂಪವನ್ನು ಧರಿಸಿ ಭೂಮಿ ದೇವಿ ಆ ಪರಮಾತ್ಮನ ಹತ್ತಿರ ಬಂದು ದೇವಾದಿ ದೇವನಾಗಿರುವಂತಹ, ಸರ್ವೋತ್ತಮನಾಗಿರುವಂತಹ, ಸರ್ವೋತ್ಕೃಷ್ಟನಾಗಿರುವಂತಹ ಆ ಪರಮಾತ್ಮನನ್ನು ಅವಳು ಸ್ತುತಿ ಮಾಡ್ತಾಳಂತೆ. ಅಂಬುದೇಶಯನನಾಗಿ ಅಂಬುಜಾಕ್ಷ ಮಲಗಿರಲು ಬಂದು ದೇವತೆಗಳೆಲ್ಲ ಸ್ತುತಿಯ ಮಾಡಲು. ಕ್ಷೀರಸಾಗರ ಶಾಯಿ ಅಂಬುಜೀಶಯನ ಅಂದರೆ ಕ್ಷೀರಸಾಗರ ಶಾಯಿಯಾಗಿರುವಂತಹ ಪರಮಾತ್ಮ ಅಂಬುಜಾಕ್ಷ ಅಂತ ಹೇಳ್ತಾರೆ. ಕಮಲದಂತಹ ಕಣ್ಣುಳ್ಳಂತಹ ಕರುಣಾ ಸಮುದ್ರನಾಗಿರುವಂತಹ ಪರಮಾತ್ಮ ಅಲ್ಲಿ ಶೇಷಶಾಯಿಯಾಗಿ ಮಲಗಿದ್ದಾನೆ. ಆಗ ಎಲ್ಲ ದೇವತೆಗಳು ಬಂದು ಆ ಪರಮಾತ್ಮನ ಸ್ತೋತ್ರವನ್ನು ಮಾಡ್ತಾರೆ. ನೋಡ್ರಿ, ಎರಡೆರಡು ಲೈನಲ್ಲಿ ಎಷ್ಟು ಸುಂದರವಾಗಿ ಆ ಪರಮಾ ಲೀಲೆಯನ್ನು, ಅವನ ಚರಿತ್ರೆಯನ್ನು, ಆ ದೃಶ್ಯವನ್ನು ನಮ್ಮ ಕಣ್ಮುಂದಿಡ್ತಾ ಇದ್ದಾರೆ. ವಾರಿಧಿ ಶಯನನಾಗಿ ವಾರಿಜಾಕ್ಷ ಮಲಗಿರಲು ಹೋಗಿ ದೇವತೆಗಳೆಲ್ಲ ಸ್ತುತಿಯ ಮಾಡಲು. ವಾರಿಧಿ ಶಯನಾಗಿ, ಕ್ಷೀರಸಾಗರ ಶಯನನಾಗಿ ಮಲಗಿರುವಂತಹ ವಾರಿಜಾಕ್ಷ ಕಮಲದಂತಹ ಕಣ್ಣುಳ್ಳಂತಹ ಕರುಣಾ ಸಮುದ್ರನಾಗಿರುವಂತಹ ಪರಮಾತ್ಮ ಮಲಗಿರಲು ಎಲ್ಲ ದೇವತೆಗಳು ಹೋಗಿ ಕೈ ಮುಗಿದು ಆ ಪರಮಾತ್ಮನ ಸ್ತೋತ್ರವನ್ನು ಮಾಡ್ತಾರೆ. ದೇವತೆಗಳ ಮಾತ ದೇವ ಚಿತ್ತದಲ್ಲಿ ಇಟ್ಟು ಬಂದು ದೇವಕಿ ಎಲ್ಲವ ಅವತರಿಸುವೆನೆಂದನು. ದೇವತೆಗಳ ಮಾತೆಲ್ಲ ಕೇಳಿ ಪರಮಾತ್ಮ ಅದನ್ನು ಮನಸ್ಸಿನಲ್ಲಿಟ್ಟು ಚಿಂತೆ ಮಾಡಬೇಡ್ರಿ, ನಾನು ಭೂಮಿಗೆ ಬಂದು ವಸುದೇವ ದೇವಕಿಯರಲ್ಲಿ ಅವತಾರವನ್ನು ತೆಗೆದುಕೊಳ್ತೇನೆ ಅಂತ ಹೇಳಿ ಹೇಳ್ತಾ ಇದ್ದಾರೆ. ವಸುದೇವನಲ್ಲೇ ಹುಟ್ಟಿ ಅಸುರರ ಕೊಲ್ಲುವೆನೆಂದು ವಸುದೆ ಭಾರ ಇಳುವೆನೆಂದ ವಾಸುದೇವನು. ಏನು ಚಿಂತೆ ಮಾಡಬೇಡ್ರಿ, ಆ ವಸುದೇವನಲ್ಲಿ ನಾನು ಅವತಾರವನ್ನು ತೆಗೆದುಕೊಂಡು ಎಲ್ಲ ದೈತ್ಯರನ್ನು ಕೊಂದು ಹಾಕ್ತೇನೆ. ಕೊಂದು ಹಾಕಿ ಭೂಮಿ ವಸುದೆ ಭಾರ, ಭೂಮಿಯ ಭಾರವನ್ನು ಕಡಿಮೆ ಮಾಡ್ತೇನೆ.
ಅಂತ ಹೇಳಿ ವಾಸುದೇವನಾಮ ಪರಮಾತ್ಮ ಹೇಳ್ತಾ ಇದ್ದಾನೆ. ಹಾಸಿಗೆಯಾಗಿರುವ ಶೇಷದೇವರನ್ನೇ ಕರೆದು ಜ್ಯೇಷ್ಠನಾಗಿ ಮುಂಚವತರಿಸು ಎಂದನು. ತನ್ನ ಹಾಸಿಗೆಯಾಗಿರುವಂತಹ ಶೇಷದೇವರನ್ನು ಕರೆದು ಹೇಳ್ತಾನೆ, ನೋಡು, ನಾನು ಕೃಷ್ಣನಾಗಿ ಅವತಾರ ತೆಗೆದುಕೊಳ್ಳುವುದಕ್ಕಿಂತ ಮುಂಚೆ ನೀನು ಅವತಾರವನ್ನು ತೆಗೆದುಕೊ ಬಲರಾಮನಾಗಿ. ಯಾಕೆ ನನಗಿಂತ ಜ್ಯೇಷ್ಠನಾಗು, ನನಗಿಂತ ದೊಡ್ಡವನಾಗು, ಅಣ್ಣನಾಗಿ ಅವತರಿಸು ಅಂತ ಹೇಳಿ ಹೇಳ್ತಾ ಇದ್ದಾನೆ. ಅದಿತಿ ಕಶ್ ಅದಿತಿ ಕಾಶ್ಯಪರು ಮರುತ ಗಂಧರ್ವರು ಸನಕಾದಿ ಯೋಗಿಗಳು ಜನಿಸಿರೆಂದನು. ಅದಿತಿ ಕಶ್ಯಪರಿಗೆ ಹೇಳಿದಾನೆ, ನೀವು ಅವತಾರವನ್ನು ತೆಗೆದುಕೊಳ್ಳ್ರಿ, ಮರುತುಗಳು, ಗಂಧರ್ವರು, ಸನಕಾದಿ ಯೋಗಿಗಳು ಎಲ್ಲರಿಗೂ ಅವತಾರವನ್ನು ತೆಗೆದುಕೊಳ್ಳ್ರಿ ಅಂತ ಹೇಳಿ ಹೇಳ್ತಾ ಇದ್ದಾರೆ. ಮುನಿಗಳೆಲ್ಲ ತರು ಪಕ್ಷಿ ಮೃಗಗಳಾಗಿ ಜನಿಸಿದಾರು, ಆ ನಿಮಿಷರೆಲ್ಲ ಗೋಪಾಲರಾದರು. ಮುನಿಗಳೆಲ್ಲ ತರುಗಳಾಗಿ, ನೋಡ್ರಿ, ಆ ಗೋಕುಲದಲ್ಲಿರುವಂತಹ ಗಿಡಗಳು ಸಾಮಾನ್ಯ ಗಿಡಗಳಲ್ಲ, ಅವು ಮುನಿಗಳೇ ಇರ್ಬೋದು. ಅವು ಯಾಕಂದರೆ ಪಕ್ಷಿಗಳು ಮುನಿಗಳೇ ಇರ್ಬೋದು, ಅಲ್ಲಿರುವಂತಹ ಮೃಗಗಳು, ಗೋಕುಲದಲ್ಲಿರುವಂತಹ ಮೃಗಗಳು ಮುನಿಗಳೇ ಇರಬೇಕು. ಯಾಕೆಂದರೆ ಪರಮಾತ್ಮ ಹೇಳಿದಾನ ಅವರಿಗೆ ಅವತಾರವನ್ನು ತೆಗೆದುಕೋ ಅಂತ ಹೇಳಿ. ಅನಿಮಿಷರೆಲ್ಲ ದೇವತೆಗಳಿಗೆ ಅನಿಮಿಷರು ಅಂತ ಕರೀತಾರೆ. ಯಾಕೆಂದರೆ ಅವ್ರು ರೆಪ್ಪೆ ಹಾಕೋದಿಲ್ಲ, ಯಾವಾಗಲೂ ಎಚ್ಚರದಿಂದ ಇರ್ತಾರೆ, ಅದಕ್ಕೆ ಅವರಿಗೆ ಅನಿಮಿಷರು ಅಂತ ಕರೀತಾರೆ. ದೇವತೆಗಳೆಲ್ಲ ಗೋಪಾಲಕರಾಗಿದ್ದಾರೆ. ಸನಕಾದಿ ಯೋಗಿಗಳು ಪಶುಗಳಾಗಿ ಜನಿಸಿದಾರು, ತರುವ ಕಾ ತುರುವ ಕಾಯುವ ಗೊಲ್ಲನಾದ ಪರಮಾತ್ಮನು. ಸನಕಾದಿಗಳು ಯೋಗಿ ಏನಾಗಿದ್ದಾರೆ ಅಂದರೆ ಹಸುಗಳಾಗಿದ್ದಾರೆ, ಪಶುಗಳಾಗಿದ್ದಾರೆ. ಆ ಹಸುಗಳನ್ನು ಪಶುಗಳನ್ನು ಕಾಯುವಂತಹ ಗೊಲ್ಲ ಜಗತ್ಪತಿಯಾಗಿರುವಂತಹ ಪರಮಾತ್ಮ ತಾನು ಗೊಲ್ಲ ಬಾಲಕನಾಗಿದ್ದಾನೆ. ದೇವರ ಬಾಲಲೀಲೆ ನೋಡಬೇಕೆಂದೆನುತ ದ್ರೋಣನೆಂಬ ವಸು ನಂದ ಗೋಪನಾದನು. ನಂದಗೋಪ ಯಾರು ಅಂತ ಇಲ್ಲಿ ಹೇಳ್ತಾ ಇದ್ದಾರೆ. ದೇವರ ಬಾಲಲೀಲೆಯನ್ನು ಕಣ್ತುಂಬ ನೋಡಿ ಸಂತೋಷ ಪಡಬೇಕು ಅಂತ ಹೇಳಿ ದ್ರೋಣ ಅನ್ನುವಂತಹ ವಸು ಅವನು ನಂದಗೋಪ ಆಗಿದ್ದಾನೆ. ದ್ರೋಣ ಅನ್ನುವಂತಹ ವಸು ನಂದಗೋಪನಾಗಿದ್ದಾನೆ. ಕೃಷ್ಣನ ಬಾಲಲೀಲೆ ನೋಡಬೇಕೆಂದೆನುತ ಆಗ ಧರಾದೇವಿ ಯಶೋದೆಯಾದಳು. ಯಶೋದೆ ಯಾರು ಅಂದರೆ ಕೃಷ್ಣನ ಬಾಲಲೀಲೆಯನ್ನು ಕಣ್ತುಂಬ ನೋಡಿ ಸಂತೋಷ ಪಡಬೇಕು ಅಂತ ಹೇಳಿ ಧರಾದೇವಿ ಭೂದೇವಿ ಯಶೋದೆಯಾಗಿದ್ದಾಳೆ.
ಶೂರನಲ್ಲಿ ಕಾಶ್ಯಪ ವಸುದೇವನಾಗಿ ಜನಿಸಿದಾನು, ದೇವಕಾನಲ್ಲಿ ಅದಿತಿ ದೇವಕಿಯಾದಳು. ಇನ್ನು ವಸುದೇವ ದೇವಕಿಯರ ಜನ್ಮವನ್ನು ಹೇಳ್ತಾರೆ. ಶೂರಸೇ ಶೂರಸೇನಲ್ಲಿ ಶೂರಸೇನ ಶೂರನಲ್ಲಿ ಕಾಶ್ಯಪ ವಸುದೇವನಾಗಿ ಸೇ ವಸುದೇವ ಹುಟ್ಟುತ್ತಾನಂತೆ. ದೇವಕಾನಲ್ಲಿ ಅದಿತಿ ದೇವಿ ಹುಟ್ಟಿ ದೇವಕಿಯಾಗ್ತಾಳೆ. ದೇವಕಿ ವಸುದೇವರಿಗೆ ವಿವಾಹದುತ್ಸವ ಮಾಡಿ ದೇವದುಂದುಬಿಗಳ ಆವಾಗಲೆಸೆದವು. ದೇವಕಿ ವಸುದೇವರಿಗೆ ಲಗ್ನ ಮಾಡಬೇಕಲ್ಲ ಅಂಥೇಳಿ ದೇವದುಂದುಬಿಗಳೆಲ್ಲ ಎಲ್ಲ ಕಡೆ ವಾದಗಳು ತಮ್ಮ ನಾದವನ್ನು ಶುರು ಮಾಡ್ತಾರೆ. ನಾಲ್ಕು ಬೀದಿಯಲ್ಲಿ ಕಂಸ ಅನೇಕ ಸಂಭ್ರಮದಿ ಮೆರೆಸಿ ಆಕಾಶವಾಣಿಯವನ ಕುರಿತು ನುಡಿಯಿತು. ನಾಲ್ಕು ಬೀದಿಯಲ್ಲಿ ಅನ ಕಂಸ ಅನೇಕ ಸಂಭ್ರಮದಿಂದ ಮೆರೆಸಿ ಮೆರೆದಾಗ ಆಕಾಶವಾಣಿ ಅವನ ಕುರಿತು ನುಡಿತು ಅಂತ. ತಂಗಿಯ ಮದುವೆಯೆಂದು ಸಂಭ್ರಮಗೊಳ್ಳಲು ಬೇಡ, ಕೊಲ್ಲುವಾನು ಆಕೆಯ ಕಂದ ನಿನ್ನನು. ಏ ಹುಚ್ಚ ಕಂಸ, ನಿನ್ನ ತಂಗಿಯ ದೇವಕಿಯ ಮದುವೆ ಆಗ್ತದೆ ಅಂತ ಹೇಳಿ ಸಂತೋಷ ಪಡಬೇಡ, ಆ ದೇವಕಿಯ ಮಗನೇ ನಿನ್ನನ್ನು ಕೊಲ್ತಾನೆ ಅಂತ ಹೇಳಿ ಆಕಾಶವಾಣಿ ಆಗುತ್ತದೆ. ಅಷ್ಟಮಿಯ ರೋಹಿಣಿಯಲ್ಲಿ ಹುಟ್ಟಿದ ಮೃತ್ಯುವಾಹನೆಂದು ಆವಿರ್ಭೂತ ನುಡಿಯಿತು. ಅಷ್ಟಮಿ ದಿವಸ ಹುಟ್ಟಿದಂತಹ ಹುಟ್ಟಿದಂತಹ ಅದೇ ಅವನು ಅವನೇ ಮೃತ್ಯುವಾಹನನಾಗ್ತಾನೆ. ಆಕಾಶವಾಣಿಯ ನುಡಿಯೇ ಆಕೆ ಕೊಲ್ಲುವೆನೆಂದು ಆಕ ಅವ್ಯಾಕುಲದಿಂದ ಕಂಸ ನಡೆದು ಬಂದನು. ಕಂಸ ಆಕಾಶವಾಣಿಯ ಮಾತನ್ನು ಕೇಳಿ ದುಃಖಪಟ್ಟು ನಿಧಾನವಾಗಿ ನಡ್ಕೊತ ಬರ್ತಾನೆ. ಭಗಿನಿಯ ಕೊಲ್ಲುವೆನೆಂದು ಬಹಳ ಕೋಪದಿಂದ ಬಂದ ಆಯುಧಾವ ಹಿಡಿದು ಕಂಸ ಕಡೆವೆನೆನುತ್ತಲೇ. ಭಗಿನಿ ಅಂದರೆ ತಂಗಿಯನ್ನ, ಆ ದೇವಕಿಯನ್ನು ಕೊಂದೇ ಬಿಡ್ತೇನೆ, ಯಾಕೆಂದರೆ ಆಕಿನ ಹುಟ್ಟ ಮಗ ಇದು ಮಾಡ್ತಾನೆ, ಆಕಿನ್ನೇ ಕೊಂದು ಹಾಕ್ಬಿಟ್ರೆ ಮಗ ಎಲ್ಲಿ ಹುಡ್ತದೆ, ಕೊಲ್ತೇನೆ ಅಂತ ಹೇಳಿ ಬಹಳ ಸಿಟ್ಟಿನಿಂದ ಕೋಪದಿಂದ ಅಂತ ಹೇಳ್ತಾರೆ, ಬಹು ಸಿಟ್ಟಿನಿಂದ ಆಯುಧವನ್ನು ಹಿಡಿದುಕೊಂಡು ಬಂದು ಕಂಸ ಅವನ ಅವಳನ್ನು ಕಡ್ದು ಹಾಕ್ತೇನೆ ಅಂತ ಬರ್ತಾನೆ.
ಕೂಡೆ ಹುಟ್ಟಿದ ಒಳಕೊಂದು ದುಷ್ಕರ್ಮ ಮಾಡುವಾರೆ, ಬೇಡ ಕಂಸ ಶ್ರೀ ಹತ್ಯೆ ಬೇಗ ಬಾಹುದು. ಆಗ ವಸುದೇವ ಹೇಳ್ತಾನೆ, ಏನು ಕಂಸ, ಒಡ ಹುಟ್ಟಿದವಳನ್ನ ಕೊಂದು ಮಹಾಪಾಪವನ್ನು ಕಟ್ಕೊಳ್ತೀನಿ, ಅಂತಹ ದುಷ್ಕರ್ಮವನ್ನು ಮಾಡಬೇಡ. ಅಷ್ಟೇ ಅಲ್ಲದೆ ಅವಳು ಸ್ತ್ರೀ, ಸ್ತ್ರೀ ಹತ್ಯೆ ದೋಷವೂ ಬರುತ್ತೆ, ಆದ್ದರಿಂದ ಕಂಸ ಅವಳನ್ನ ಕೊಲ್ಲಬೇಡ ಅಂತ ಹೇಳ್ತಾರೆ. ಎನ್ನ ಪ್ರಾಣಕ್ಕೆ ಮುನಿದು ಮುನಿದ ತಂಗಿ ಇದ್ದು ಪ್ರಯೋಜನವೇನು, ಕಣ್ಣು ಹೋದ ಹುಬ್ಬು ತನಗೆ ಬೇಡವೆಂದನು. ಆಗ ಕಂಸ ಹೇಳ್ತಾನೆ, ನನ್ನ ಪ್ರಾಣವನ್ನು ತೆಗೆಯುವಂತಹ ಇಂಥ ತಂಗಿ ಇದೇನು ಪ್ರಯೋಜನ? ಕಣ್ಣೇ ಹೋದ ಮೇಲೆ ಆ ಕಣ್ಣಿನ ಮೇಲೆ ಹುಬ್ಬಿದ್ದೇನು ಪ್ರಯೋಜನ? ಆದ್ದರಿಂದ ಬೇಡ ಇವಳು ಅಂತ ಹೇಳ್ತಾರೆ. ಈ ರೀತಿಯಾಗಿ ನೋಡ್ರಿ, ಒಂದೊಂದು ಇದರಲ್ಲಿ ನುಡಿಯಲ್ಲಿ ಎಷ್ಟು ಸುರಾಗ್ ಹೇಳ್ತಾರೆ. ಆನಕ ದುಂದುಬಿ ಕಂಸಗ ಅನೇಕ ವಿಧವಾಗಿ ತಿಳುಹಿ ಆದ ಸುತರೆಲ್ಲ ಸುತರನೆಲ್ಲ ನಿನಗೆ ಈವೆನೆಂದನು. ಆವಾಗ ಹೇಳ್ತಾ ಇದ್ದಾನೆ ಕಂಸ, ಇದು ಮಾಡಬೇಡ, ಮಕ್ಕಳು ಹುಟ್ಟಿದ ತಕ್ಷಣ ನಿಂಗೆ ಕೊಡ್ತೇನೆ ಅಂತ ಹೇಳ್ತಾ ಇದ್ದಾನೆ. ಎಂದ ಮಾತು ಕೇಳಿ ತಾನು ನಂಬಲಾರೆ ನಿಂದ ಕಂಸ ಆಯುಧವ ನೆಟ್ಟು ಅಡ್ಡ ದಾಟು ಎಂದನು. ವಸುದೇವನ ಮಾತನ್ನು ಕಂಸ ನಂಬಲಿಲ್ಲ. ಹುಟ್ಟಿದ ಮಕ್ಕಳನ್ನೆಲ್ಲ ಕೊಡ್ತೀನಿ ಅಂತ ಹೇಳಿದೆ, ಅದನ್ನು ನಮ್ಮ ನಂಬಲಿಲ್ಲ, ಕೊಡ್ತೇನೆ ಅಂದದ್ದು. ಅವಾಗ ಹೇಳ್ದಂತೆ ನಡು ಆಯುಧ ಇಟ್ಟನಂತೆ, ಆಯುಧ ಇಟ್ಟು ಇದನ್ನು ದಾಟು. ಹೇಳಿದ ಮಾತು ಕೇಳಿ ತಾಳಲೆಂದ ಕಂಸ ಗಾಂಡೀವಗಿಟ್ಟು ಅಡ್ಡ ದಾಟು ಎಂದನು. ನಿನ್ಗೆ ಹೇಳ್ತೇನೆ ಯಾವ ಆಯುಧವನ್ನು ಇಡ್ತಿ ಇಡು, ಅದನ್ನು ದಾಟಿ ಹೇಳ್ತೇನೆ ಅಂತ ಹೇಳಿದಾಗ ಕಂಸ ಏನು ಮಾಡ್ತಾನೆ, ತನ್ನ ಗಾಂಡೀವ ಧನುಸ್ಸನ್ನೇ ಇಟ್ಟಿರ್ತಾನೆ, ದಾಟು ಅಂತ ಹೇಳ್ತಾನೆ. ಆಗ ಆನೆ ಇಳಿದು ವಸುದೇವ ರಾಣಿಯ ಕೈಯ ಹಿಡಿದು ಆಯುಧವ ದಾಟಿ ಅರಮನೆಗೆ ನಡೆದನು. ಆನೆ ಮೇಲೆ ವಸುದೇವ ದೇವಕಿಯನ್ನು ಕರ್ಕೊಂಡು ಹೊರಟಿದ್ದ ಮೆರವಣಿಗೆಯಲ್ಲಿ. ಆಗ ಆಕೆಯನ್ನು ಕರೆದುಕೊಂಡು ಕೆಳಗಿಳಿದು ಆಕೆಯನ್ನು ಕೈ ಹಿಡ್ಕೊಂಡು ಆಯುಧವನ್ನು ದಾಟ್ತಾನಂತೆ. ದಾಟಿ ಹೇಳ್ತಾನಂತೆ, ಏನು ಮಾಡೋದಿಲ್ಲ ಹೀಗೆ ಹೇಳಿ ಅರಮನೆ ಹೊರಟೋಗ್ತಾನೆ. ಅಂದಣವ ನೆಳೆದು ವಸುದೇವ ಹೆಂಡತಿಯ ಕೈಯ ಪಿಡಿದು ಗಾಂಡೀವ ದಾಟಿ ಅರಮನೆಗೆ ನಡೆದನು. ಆ ಮೆರವಣಿಗೆ ಇರುವಂತಹ ಅಂದಣವನ್ನು ಪಲ್ಲಕ್ಕಿಯಿಂದ ಇಳಿದು, ಆನೆಯಿಂದ ಇಳಿದು ವಸುದೇವ ತನ್ನ ಹೆಂಡತಿಯಾಗಿರುವಂತಹ ಈ ಕ ಹೆಂಡತಿಯ ಕೈಯನ್ನು ಹಿಡಿದುಕೊಂಡು, ದೇವಕಿಯ ಕೈಯನ್ನು ಹಿಡಿದುಕೊಂಡು ಆ ಆಯುಧ ಏನು ನಡು ಇಟ್ಟಿದ್ದ ಅದನ್ನು ದಾಟಿ ಹೋಗ್ತಾನೆ ತರಮನೆ. ಅಂದಣವ ನೆಳೆದು ವಸುದೇವ ಹೆಂಡತಿಯ ಕೈಯ ಪಿಡಿದು ಗಾಂಡೀವ ದಾಟಿ ಅರಮನೆಗೆ ನಡೆದನು. ಮತ್ತೆ ಹೇಳ್ತಾ ಇದ್ದ ಅದನ್ನೇ ಮತ್ತೆ ಹೇಳ್ತಾರೆ. ಅಂದಣವನ್ನು ಇಳಿದು ಆ ಮೆರವಣಿಗೆಯಲ್ಲಿ ಇಳಿದು ವಸುದೇವ ತನ್ನ ಹೆಂಡತಿಯಾಗಿರುವಂತಹ ದೇವಕಿಯ ಕೈಯನ್ನು ಹಿಡಿದು ಆ ಗಾಂಡೀವ ಏನು ಬಿಲ್ಲಿಟ್ಟಿರ್ತಾನೆ ಅದನ್ನು ದಾಟಿ ಅರಮನೆಗೆ ಹೋಗ್ತಾನೆ. ಏನು ಮುಂದಿನದನ್ನು ನೋಡೋಣಂತೆ. ಶ್ರೀಕೃಷ್ಣ ಬಾಲಲೀಲೆಯನ್ನು ತುಂಬ ಚೆನ್ನಾಗಿ ಹೇಳ್ತಾರೆ. ಎರಡೆರಡೇ ಲೈನಿನ ನುಡಿಯಲ್ಲಿ ಹೇಳ್ತಾ ಇದ್ದಾರೆ. ಇನ್ನು ಮುಂದೆ ಕೃಷ್ಣ ಹುಟ್ಟೋದು, ಬ ಮೊದಲು ಬಲರಾಮ ಕೃಷ್ಣ ಹುಟ್ಟೋದು, ಅದು ಹೇ ಎಲ್ಲವನ್ನು ಮುಂದೆ ಹೇಳೋರಿದ್ದಾರೆ. ಅದನ್ನು ನಾಳೆನಿಂದ ನೋಡೋಣಂತೆ. ಒತ್ತಿ ಬಹ ವಿಘ್ನಗಳ ಕಳೆದಪ ಮೃತ್ಯುವಿಗೆ ಮರೆ ಮಾಡಿ ಕಾಲನ ದೂತರಿಗೆ ಭೀಕರವ ಪುಟ್ಟಿಸಿ ಸಕಲ ಸಿದ್ಧಿಗಳ ಒತ್ತಿಗೊಳ್ಳಿಸಿ ಮನರು ಹೇಕ್ಷಣ ನೃತ್ಯ ಮಾಡುವರವರ ಮನೆಯೊಳು ನಿತ್ಯಮಂಗಳ ಹರಿಕಥಾಮೃತ ಸಾರ ಪಠಿಸುವರ.